Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನೈಟು ನಾನು ಮಲ್ಕೊಂಡಾಗ್ಲೇ 12:30 to 1 o'clock ಆಗಿತ್ತು. ಯಾಕಂದ್ರೆ ನಾನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮಲ್ಕೊಂಡೆ. ರಂಗೋಲಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ದೇವ್ರ ಪೂಜೆನ ಹೇಗ್ ಮಾಡಿದೆ, ಹೇಗೆ ವರಮಹಾಲಕ್ಷ್ಮಿ ಅಲಂಕಾರ ಮಾಡಿದೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮಾರ್ನಿಂಗು 3 ಓ ಕ್ಲಾಕಿಗೆಲ್ಲ ಎದ್ದೆ. ಅದಾದ್ಮೇಲೆ ನಾನು ಫ್ರೆಶ್ ಆಗಿ ಮನೆಯೆಲ್ಲ ಒರೆಸಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ರಂಗೋಲಿನ ಹಾಕಬೇಕು. ಅರಿಶಿನ ಕುಂಕುಮ ಇಟ್ಟು ಬಾಳೆದೆಲೆ ಮೇಲೆ ಅಕ್ಕಿನ ಹಾಕಿ ಪೂಜೆನ ಸ್ಟಾರ್ಟ್ ಮಾಡಬೇಕು. ನನ್ನ ದೊಡ್ಡ ಮಗಳು ಎದ್ದೇಳ್ಸು ಅಂತ ಹೇಳಿದ್ಲು. ಆದ್ರೂ ಕೂಡ ನಾನು ಏನು ಎದ್ದೇಳ್ಸಕ್ ಹೋಗ್ಲಿಲ್ಲ, ಮಲ್ಕೊಂಡಿರ್ಲಿ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಕೂಡ ಎದ್ದೇಳ್ಸು ನೀನ್ ಎದ್ದಾಗ ಎಚ್ಚರ ಆದಾಗ ಅಂತ ಹೇಳಿದ್ರು. ಅವ್ರನ್ನ ಕೂಡ ನಾನು 4:30 4:45ಗೆಲ್ಲ ಏಳಿಸ್ದೆ. ಯಾಕಂದ್ರೆ ಬಾಳೆಗೊನೆ ಊರಿಂದ ತಂದಿದ್ವಿ, ಅದು ಕಟ್ ಮಾಡ್ಕೊಡ್ಬೇಕಿತ್ತು, ಅದು ಕೂಡ ಕಟ್ ಮಾಡೋಕ್ಕಾಗ್ಲಿಲ್ಲ. ಅದಾದ್ಮೇಲೆ ನಾನು ಕಳಸ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಫಸ್ಟೇ ನಾನು ಸ್ಯಾರೀಸ್ ಎಲ್ಲ ಪಿನ್ ಮಾಡಿ ಇಟ್ಕೊಂಡಿರೋದ್ರಿಂದ ಈಸಿ ಆಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ ಆವಾಗ ಅವಾಗ ಮಾಡ್ಕೊಂತೀನಿ ಅಂತಂದ್ರೆ. ಅದಕ್ಕೋಸ್ಕರ ನಾನು ಫ್ರೀ ಟೈಮಲ್ಲಿ ನಾನು ಯಾವ ತರ ಸ್ಯಾರಿನ ಉಡಿಸ್ಬೇಕು ಅಂತ ನಾನು ಫಸ್ಟೇ ಅನ್ಕೊಂಡಿದ್ದೆ, ಆ ತರ ಅನ್ಕೊಂಡ್ಬಿಟ್ಟು ಸ್ಯಾರೀಸ್ ಎಲ್ಲ ಯಾವ ತರ ಪಿನ್ ಬೇಕು ಅದನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ನಾನು ಯಾವಾಗ್ಲೂ ಕಳಶ ಪ್ರತಿಷ್ಠಾಪನೆನ ನಾನು ಎದ್ದಿ ಸ್ನಾನ ಮಾಡಿ ಆದ್ಮೇಲೆ ಸ್ಟಾರ್ಟ್ ಮಾಡೋದು. ಇನ್ನ ಕೆಲವೊಬ್ರು ಮಾಡ್ತಾರೆ, ರಾತ್ರಿನೇ ಸ್ಯಾರಿ ಎಲ್ಲ ಉಡ್ಸ್ಬಿಟ್ಟು ಇಡ್ತಾರೆ. ಅದು ನನಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನನಗೆ ಅರ್ಧ ಜೀವ ಕೊಟ್ಟಂಗಾಗುತ್ತೆ, ಬೇಡ ಅಂದ್ಬಿಟ್ಟು ನಾನು ಪ್ರತಿಯೊಂದನ್ನು ಕೂಡ ನಾನು ಬೆಳಿಗ್ಗೆನೆ ಮಾಡ್ಕೊಂತೀನಿ. ತಟ್ಟೆ ಎಲ್ಲ ಜೋಡ್ಸಿಟ್ಕೊಂಡಿರ್ತೀನಿ ಬೇಕಿದ್ರೆ. ಅದಾದ್ಮೇಲೆ ದೀಪಗಳಿಗೆ ಬತ್ತಿ ಎಲ್ಲ ಹಾಕಿ ಇಟ್ಕೊಂಡಿರ್ತೀನಿ, ಅದೆಲ್ಲ ಮಾಡ್ಕೊಂಡಿರ್ತೀನಿ. ಆದ್ರೆ ಕಳಶ ಪ್ರತಿಷ್ಠಾಪನೆನ ನಾನು ಬೆಳಿಗ್ಗೆ ಎದ್ಮೇಲೆನೆ ಮಾಡೋದು. ಕಾಲು ಕೈ ಎಲ್ಲ ಫಿಕ್ಸ್ ಮಾಡ್ಕೊಂತ ಇದ್ದೆ. ನನಗೆ ಈ ಸರಿ ಪದ್ಮಾಸನ ಸ್ಟೈಲಲ್ಲಿ ಉಡಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು, ತುಂಬಾನೇ ಅನ್ನಿಸ್ತಿತ್ತು ಯಾವಾಗ್ಲೂ. ಆದ್ರೆ ಸ್ವಲ್ಪ ಸ್ಯಾರಿ ಎಲ್ಲ ಕಾಣಿಸಲ್ಲ, ಫೋಲ್ಡ್ ಆಗ್ಬಿಡುತ್ತೆ. ನೋಡೋಣ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಈ ಸರಿ ಈ ತರ ಹೇಳ್ತಾರಲ್ಲ, ಕಾಲು ಕೆಳಗಡೆ ಮಾಡ್ಕೊಂಡು ಮಂಡಿ ಊರಲ್ಲಿ ಈ ತರ ಕೂತ್ಕೊಂಡಿರುತ್ತಲ್ಲ, ಆ ತರ ಉಡ್ಸೋಣ ಅಂತ. ಸ್ಯಾರಿ ಪಿನ್ಸ್ ಎಲ್ಲ ನೀಟಾಗಿ ಮಾಡಿಟ್ಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಬರ್ತಿದೆ. ತುಂಬಾನೇ ಚೆನ್ನಾಗ್ ಬಂದಿತ್ತು ಈ ಸರಿ ಅಲಂಕಾರ ಹೇಳ್ಬೇಕು ಅಂತ ಅಂದ್ರೆ. ನಮ್ಮನೆಯವ್ರಿಗೆ ಎದ್ದೇಳ್ಸಿದ್ಮೇಲೆ ಅವ್ರು ಕೇಳ್ತಾ ಇದ್ರು, ಎಷ್ಟ್ ಗಂಟೆಗೆ ಎದ್ದೆ ಹಾಗಾದ್ರೆ ಇಷ್ಟು ಚೆನ್ನಾಗ್ ಉಡ್ಸಿದ್ಯಲ್ಲ ಅಂತ. ನನ್ ಮಗಳೂನು ಕೂಡ ಎದ್ದಿನ್ ಬಂದ್ ನೋಡಿದ ತಕ್ಷಣ ವಾವ್ ತುಂಬಾನೇ ಚೆನ್ನಾಗಿದೆ ಅಮ್ಮ ಈ ಸರಿ ಅಂತ ಹೇಳ್ತಾ ಇದ್ಲು. ಪ್ರತಿಯೊಬ್ರು ಕುಂಕುಮಕ್ ಬಂದವರು ಕೂಡ ಈ ಸರಿ ಹೇಳ್ತಾ ಇದ್ದಿದ್ದು ತುಂಬಾನೇ ಚೆನ್ನಾಗ್ ಬಂದಿದೆ ಅಲಂಕಾರ ಅಂತ. ಮತ್ತೆ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಎಲ್ಲ ನಮ್ಮ ಹತ್ರ ಆಲ್ರೆಡಿ ಇರೋದ್ರಿಂದ ಈಸಿ ಆಯ್ತು ಎಲ್ಲ. ಅದು ನನ್ನ ತಂಗಿ ಸೀಮಂತದಲ್ಲಿ ಬ್ಯಾಕ್ ಗ್ರೌಂಡ್ ಡ್ರಾಪ್ ತಗೊಂಡಿದ್ವಿ ನಾವು ಒಂದು ಬಾಳೆದೆಲೆದು. ಮತ್ತೆ ಆ ಕಡೆ ಈ ಕಡೆ ಸ್ಟ್ಯಾಂಡ್ ಕೂಡ ಇರುತ್ತಲ್ಲ, ಅದನ್ನ ಕೂಡ ಅವಳು ತಗೊಂಡು ಇಟ್ಕೊಂಡಿದ್ಲು. ಅವಳಿಗೆ ಈಗ ಸಣ್ಣ ಪಾಪು ಆಗಿರೋದ್ರಿಂದ ಅವಳು ಹಬ್ಬನ ಇವಾಗ ಸ್ಟಾರ್ಟ್ ಮಾಡ್ಕೊಂಡ್ ಮಾಡಲ್ಲ.
ಅವಳು ಕೂಡ ಒಂದ್ ಸ್ವಂತ ಮನೆ ಅಂತ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ, ಇವಾಗ ಪಾಪು ಜೊತೆ ಆಗಲ್ಲ ಅಂತ. ನಿನ್ನ ಹತ್ರ ಇದೆಯಲ್ವಾ, ನೀನೇ ಯೂಸ್ ಮಾಡ್ಕೋ ಅಂತ. ಅವಳು ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ಸ್ ಎಲ್ಲ 2 ವರ್ಷದಿಂದ ಅವಳು ನಮ್ಮ ಮನೇಲೇ ಇದೆ ಹೇಳ್ಬೇಕು ಅಂತ ಅಂದ್ರೆ. ಫುಲ್ 2 ಸೆಟ್ ಇದೆ ಅವಳ ಹತ್ರ, 2 ಸೆಟ್ ಕೂಡ ಇಲ್ಲೇ ಇದೆ. ಅದನ್ನೇ ಯೂಸ್ ಮಾಡ್ಕೊಂಡು ನಾನು 2 ಸೆಟ್ಸ್ ನ ಯೂಸ್ ಮಾಡ್ಕೊಂಡು ನಾನು ಡೆಕೋರೇಷನ್ ಎಲ್ಲ ಮಾಡಿದ್ದೆ. ತಾಯಿಗೆ ಎಷ್ಟು ಅಲಂಕಾರ ಮಾಡ್ತೀವಿ ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಹೇಳ್ಬೇಕು ಅಂತ ಅಂದ್ರೆ. ನಾನು ಜ್ಯುವೆಲರೀಸ್ ಎಲ್ಲ ಹಾಕಿ ಅಲಂಕಾರ ಮಾಡಿದೆ. ನನ್ನ ಸೊಂಟದ ಡಾಬ್ ಇತ್ತು, ನಾನು ಹೈದರಾಬಾದಿಂದ ನನ್ನ ಫ್ರೆಂಡ್ಸ್ ಹತ್ರ ನನ್ನ ತಂಗಿ ಮದ್ವೆ ಟೈಮಲ್ಲಿ ಅದನ್ನ ತರ್ಸ್ಕೊಂಡಿದ್ದೆ. ಅದೊಂದಕ್ಕೇನೆ 5000 ಆಗಿತ್ತು ಅವಾಗ. ತುಂಬಾನೇ ಚೆನ್ನಾಗಿದೆ, ಮತ್ತೆ ಕಲರ್ ಕೂಡ ಶೇಡ್ ಆಗಿಲ್ಲ. ನಾನು ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ತಿರ್ತೇನೆ ಅವಾಗ ಅವಾಗ. ಇವಾಗ ಯಾವ್ದು ಮದ್ವೆಗಳೇ ಬಂದಿಲ್ಲ, ತುಂಬಾನೇ ರೆಡಿ ಆಗ್ಬೇಕು ಅಂತ ಅನ್ಕೊಂಡಿದೀವಿ. ಸ್ಯಾರಿ ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನನಗೆ ಗೊತ್ತಿರ್ಲಿಲ್ಲ ಇಷ್ಟು ಚೆನ್ನಾಗ್ ಕಾಣಿಸುತ್ತೆ ಅಂತ. ನನ್ಗೆ ಈ ಸರಿ ಒಂದ್ ಪ್ರಾಪರ್ ಕಲರ್ ಇದೇ ತಗೋಬೇಕು ಅಂತ ಅನ್ಸಿತ್ತು, ರೆಡ್ ಕಲರು. ಆದ್ರೆ ಗೋಲ್ಡ್ ಕಲರ್ ಬಾರ್ಡರ್ ಬೇಕು ಅಂತ ಅನ್ಕೊಂಡ್ ಹೋಗಿದ್ದಿದ್ದು. ಅದು ಗೋಲ್ಡ್ ಕಲರ್ ಸಿಗ್ಲಿಲ್ಲ. ಮತ್ತೆ ಇವಾಗ ಹಬ್ಬ ಟೈಮಲ್ಲೆಲ್ಲ ತುಂಬಾನೇ ರಶ್ ಇರ್ತಾರೆ, ಅಷ್ಟು ಟೈಮ್ ಕೂಡ ಇರ್ಲಿಲ್ಲ ನನಗೆ ಹುಡ್ಕಕ್ಕೆ. ಒಂದ್ ಸ್ಯಾರಿ ಎತ್ತಿಟ್ಟ ತಕ್ಷಣ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಂಡೆ. ಖುಷಿ ಆಯ್ತು, ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು. ಹೇಳ್ಬೇಕು ಅಂತ ಅಂದ್ರೆ. ಮತ್ತೆ ಕೆಳಗಡೆ ಒಂದು ಕಳಶ ಕೂಡ ನಾನು ಇಡ್ತೀನಿ ಯಾವಾಗ್ಲೂನು, ಅದನ್ನು ಕೂಡ ಹಾಕ್ಬಿಟ್ಟು ಅದಕ್ಕೆ ಕೂಡ ನಾನು ಒಂದ್ ಸ್ವಲ್ಪ ಗೋಲ್ಡ್ ಎಲ್ಲ ಹಾಕಿ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಒಂದ್ ಕೆಲ್ಸ ಮುಗಿದ್ರೆ ಇನ್ನೊಂದ್ ಕೆಲ್ಸ ಸ್ಟಾರ್ಟ್ ಆಗುತ್ತೆ. ವರಮಹಾಲಕ್ಷ್ಮಿ ಯಾವ್ದೇ ಹಬ್ಬ ಟೈಮಲ್ಲಾದ್ರೂ ಹೌದು ಆಗುತ್ತೆ ಹಿಂಗೇನೆ. ಆದ್ರೆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ತಾಳಿ ರೆಡಿ ಮಾಡ್ಕೊಬೇಕಾಗತ್ತೆ, ಪ್ಲೇಟ್ಸ್ ಎಲ್ಲ ರೆಡಿ ಮಾಡ್ಕೊಬೇಕಾಗತ್ತೆ, ಅಕ್ಷತೆ ಒಂದೊಂದ್ ಮುಗಿದ್ರೆ ಒಂದೊಂದು ಸ್ಟಾರ್ಟ್ ಆಗ್ತಾನೆ ಇರುತ್ತೆ ಕೆಲ್ಸ. ಯಾವ್ದು ಎಂಡಿಂಗ್ ಕೆಲ್ಸ ಹಾ ಆಯ್ತಪ್ಪ ಅಂತ ಅನ್ಸೋದೇ ಇಲ್ಲ ಪೂಜೆ ಮುಗ್ದಿ ಎಲ್ಲ ಮಾಡೋವರ್ಗುನು. ಅದಾದ್ಮೇಲೆ ನಾನು ಹೇಳ್ದೆ ಅಲ್ವಾ ಅವಾಗ್ಲೇ, ನನ್ನ ಹತ್ರ ವರಮಹಾಲಕ್ಷ್ಮಿ ಕೈ ಕಾಲು ಮತ್ತೆ ಹಿಂದ್ಗಡೆ ಅದಕ್ಕೆ ಡೆಕೋರೇಟ್ ಮಾಡ್ತಾರಲ್ಲ, ಅದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ಅದು ಎಲ್ಲ ನಾನು ನಮ್ಮನೆ ಗೃಹ ಪ್ರವೇಶದ್ದು ಟೈಮಲ್ಲೇ, ಈ ವರ್ಷ ಈ ತಿಂಗಳೇ ನಮ್ಮನೆ ಗೃಹ ಪ್ರವೇಶನೂ ಕೂಡ ಆಗಿದ್ದು. ಆ ಟೈಮಲ್ಲಿ ಅಲ್ಲಿ ಮೊದಲನೇ ವರ್ಷ ಮಾಡ್ತಾ ಇದ್ದೆ ಅಲ್ವಾ, ಅವಾಗ್ಲೇ ಎಲ್ಲ ತಗೊಂಡ್ಬಿಟ್ಟಿದ್ದೆ. ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಅಷ್ಟೇ, ನಾನು ಈ ಸರಿ ಏನು ಅಷ್ಟೊಂದೇನು ಖರ್ಚು ಮಾಡಿಲ್ಲ ಹೇಳ್ಬೇಕು ಅಂತಂದ್ರೆ. ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಎಲ್ಲ ಮನೇಲೇ ಇದ್ದಿದ್ರಿಂದ ಫ್ಲವರ್ಸ್ ಎಲ್ಲ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡಿದೆ. ಆದ್ರೆ ಸ್ಯಾರೀಸು ಹಬ್ಬ ಅಂದ್ರೆ ಹಣ್ಣುಗಳು ಎಲ್ಲ ತುಂಬಾನೇ ರೇಟ್ ಇರುತ್ತೆ. ಮಾರ್ಕೆಟಲ್ಲಂತೂ ಕಾಲು ಇಡಕ್ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು ಹೇಳ್ಬೇಕು ಅಂತಂದ್ರೆ. ಹೋದ್ ವಿಡಿಯೋ ಯಾರೆಲ್ಲ ನೋಡಿಲ್ಲ, ನಾನು ಪ್ರಿಪ್ರೇಷನ್ ವ್ಲಾಗ್ ಅಂತ ಹಾಕಿದ್ದೀನಿ, ಅದನ್ನು ಕೂಡ ಹೋಗಿ ನೋಡ್ಕೊಂಡ್ ಬನ್ನಿ. ನಾನು ತುಂಬಾನೇ ನಿಧಾನಕ್ಕೆ ಪೇಷನ್ಸ್ ಇಂದ ಮಾಡ್ಬೇಕು ಈ ಸರಿ, ತುಂಬಾನೇ ಚೆನ್ನಾಗಿ ನೀಟಾಗಿ ಬರ್ಬೇಕು ಅಂತ ನಾನು ತುಂಬಾನೇ ನೀಟಾಗಿ ನಿಧಾನಕ್ಕೆ ಮಾಡ್ದೆ. ಏನು ತಲೆ ಕೆಡಿಸ್ಕೊ ಇಲ್ಲ ಅಂದ್ರೆ ಅಯ್ಯೋ ಯಾವಾಗ್ಲೂ 5 ಈ ಸರಿ ತುಂಬಾ ಟೈಮ್ ಇತ್ತು ಮಾಡಕ್ಕೆ, 8:30ವರೆಗೂ ಮಾಡ್ಬೋದು ಪೂಜೆನ ಅಂತ ಟೈಮಿಂಗ್ಸ್ ಬಂದಿತ್ತು. ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಮಾಡೋಣ, ನಿಧಾನಕ್ಕೆ ಮಾಡ್ಬೇಕು ಅಂತಂದ್ರು ನಂದು ಆಗ್ಲೇ 6:30ಗೆಲ್ಲ ಪೂಜೆನೆ ಮುಗ್ದೋಗಿತ್ತು ಹೇಳ್ಬೇಕು ಅಂತಂದ್ರೆ.
ಅಷ್ಟ್ ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ನಾನು ನಿಧಾನಕ್ಕೆಲ್ಲ ನೀಟಾಗಿ ಡೆಕೋರೇಷನ್ ಮಾಡಿದೆ ಹೇಳ್ಬೇಕು ಅಂತಂದ್ರೆ. ಇಲ್ಲಾಂದ್ರೆ ಇಷ್ಟು ವರ್ಷ ನನ್ಗೆ ಗಡಿ ಬಿಡಿ ಗಡಿ ಬಿಡಿಲ್ ಮಾಡ್ತಾ ಇದ್ದೆ, ಅಯ್ಯೋ ಆಯ್ತಲ್ವಾ ಬಿಡು ಅನ್ನೋ ತರ. ಅದಾದ್ಮೇಲೆ ನಾನು ಇವಾಗ ಗೆಜ್ಜೆ ವಸ್ತ್ರ ಕೂಡ ಹಾಕೊಂತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ತಾಯಿಗೆ ತುಂಬಾನೇ ಇಷ್ಟ, ಅದಕ್ಕೋಸ್ಕರ ಅದ್ರಲ್ಲಿ ಕೂಡ ಅಲಂಕಾರ ಮಾಡ್ಕೊಂತಾ ಇದ್ದೀನಿ. ಹಾರನ ನಾನು 2 ಹಾರ ತಗೊಂಬಂದ್ಬಿಟ್ಟು ಮಾಲೆ ತರ ಕಟ್ ಮಾಡ್ಕೊಂಡು ಮಾಡಿದ್ದೆ ಅಂತ ನಾನು ಹೋದ್ ವಿಡಿಯೋದಲ್ಲಿ ಹೇಳಿದ್ದೆ. ಪಾಪು ಅಂತೂ ಫುಲ್ಲು ಆಶ್ಚರ್ಯ ಪಡ್ತಾ ಇದ್ದ, ಇಷ್ಟು ಚೆನ್ನಾಗಾಗಿದೆ ವಾವ್ ಅಂತ ಹೇಳ್ತಾ ಇದ್ದ ಎದ್ ಬಂದ ತಕ್ಷಣ. ಅದಾದ್ಮೇಲೆ ನಾನ್ ಕೂಡ ರೆಡಿಯಾಗಿ ಬಂದೆ. ದೇವ್ರಿಗೆಲ್ಲ ರೆಡಿ ಮಾಡಿ ಅಲಂಕಾರ ಎಲ್ಲ ಮಾಡಿ ಪ್ಲೇಟ್ಸ್ ಎಲ್ಲ ಜೋಡ್ಸಿದ್ದೆ ಅಲ್ವಾ, ಅದನ್ನೆಲ್ಲ ಜೋಡ್ಸಿಟ್ಟು ದೀಪಗಳಿಗೂ ಎಲ್ಲ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ದೀಪ ಹಚ್ಬಿಟ್ಟು ನನ್ನ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಒಂದು ವಾರ 15 ದಿವಸದಿಂದ ನಾವು ಇದಕ್ಕೋಸ್ಕರ ಕಾಯ್ತಾ ಇರ್ತೀವಿ, ಎಷ್ಟು ಮನೇನ ಕ್ಲೀನ್ ಮಾಡ್ಕೊಂಡಿರ್ತೀವಿ ಅಲ್ವಾ. ಏನೋ ಒಂಥರ ಮನ್ಸಿಗೆ ನೆಮ್ಮದಿನೇ ಆಗುತ್ತೆ ಫ್ರೆಂಡ್ಸ್ ಹೇಳ್ಬೇಕು ಅಂತ ಅಂದ್ರೆ. ನಿದ್ದೆ ಕೂಡ ಆಗಿರಲ್ಲ, ಎಲ್ಲ ಪ್ರತಿಯೊಬ್ರು ಲೇಡೀಸ್ ಎಲ್ಲ ಮಾಡ್ತಾರಲ್ವಾ, ಫುಲ್ ನೈಟ್ ನಿದ್ದೆ ಮಾಡಲ್ಲ. ನನ್ನ ಫ್ರೆಂಡ್ಸು ಮಾಡ್ತಾರೆ, ಅವ್ರು ಕೂಡ ಫುಲ್ ನೈಟ್ ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ತಾರೆ. ನಾನೊಂದು 2 ಅವರ್ಸ್ ನಿದ್ದೆ ಮಾಡಿದೆ, ಆದ್ರೂ ಕೂಡ ಬೇಗ ಆಗ್ಬೇಕು, ಪೂಜೆ ಎಲ್ಲ ಆಗ್ಬೇಕು, ಅಷ್ಟೊಂದು ಖುಷಿ ಇರುತ್ತೆ ಏನೆಲ್ಲ ಆಗ್ಬೇಕಾದ್ರೆ. ಅಷ್ಟೊತ್ತಿಗೆ ಬಬ್ಲು ಕೂಡ ಇದ್ದ, ಅವನ್ ಕೂಡ ವಾವ್ ಅಂತ ಹೇಳ್ತಿದ್ದ ಅಂತ ಹೇಳ್ದೆ ಅಲ್ವಾ. ಅದಾದ್ಮೇಲೆ ಅವನಿಗೆ ಒಂದ್ ಸ್ವಲ್ಪನಾದ್ರೂ ಗಂಟೆ ಸೌಂಡ್ ಬಂದ್ಬಿಟ್ರೆ ಅವನಿಗೆ ಡ್ಯಾನ್ಸ್ ಮಾಡ್ಬಿಡ್ಬೇಕು, ಎಲ್ಲದಕ್ಕೂ ಡ್ಯಾನ್ಸ್ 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 ಒಂದೇ ಅನ್ಕೊಂಡ್ಬಿಡ್ತಾನೆ, ಅಷ್ಟೊಂದು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಷ್ಟೊಂದೇನ್ ಕಾಟ ಕೊಟ್ಟಿಲ್ಲ ಹೇಳ್ಬೇಕು ಅಂತಂದ್ರೆ, ಸಖತ್ ತುಂಟ ಇದ್ದಾನೆ, ಏನೋ ಮಾಡಕ್ಕಾಗಲ್ಲ. ಇನ್ನೊಂದ್ 2-3 ವರ್ಷ ಅವನೊಂದ್ ಸ್ವಲ್ಪ ದೊಡ್ಡವನಾಗೋವರೆಗೆ ಸ್ವಲ್ಪ ಅರ್ಥ ಮಾಡ್ಕೊಂತಾನೆ ಅನ್ಕೊಂತೀನಿ. ಮತ್ತೆ ಅಲ್ಲಿ ದೇವ್ರ ಹತ್ರ ಇಟ್ಟಿರೋದೆಲ್ಲ ಬೇಕು ಬೇಕು ಅಂತ ಕೇಳ್ತಾ ಇದ್ದ, ದೇವ್ರದು ಅಂತ ಹೇಳಿ ಪೂಜೆ ಎಲ್ಲ ಆಗೋವರೆಗೆ ಸುಮ್ನೆ ಇದ್ದ. ಅದಾದ್ಮೇಲೆ ಸುಮ್ನೆ ಇರ್ಸಕ್ಕಂತೂ ಆಗದೇ ಇಲ್ಲ ಮಕ್ಳನ್ನ. ಅಲ್ಲಿ ದೇವ್ರ ಫೋಟೋ ಹತ್ರನೂ ಕೂಡ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದ್ರಲ್ಲಿ ಕಳಶ ಇಟ್ಟಿರ್ಲಿಲ್ಲ, ಎರಡೆರಡು ಕಳಶ ಆಗ್ಬಿಡುತ್ತೆ ಅಂತ ಅಲ್ಲಿ ಹಾಗೇನೆ ದೀಪ ಹಚ್ಕೊಂಡ್ ಬಂದ್ಬಿಟ್ಟು ನಾನಿವಾಗ ನನ್ನ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡ್ತಾನೆ ಲೈಟಿಂಗ್ಸ್ ಇತ್ತು ಒಂದ್ ಸ್ವಲ್ಪ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹಾಗೇನೆ ಲೈಟಿಂಗ್ಸ್ ಡೆಕೋರೇಷನ್ ಕೂಡ ಮಾಡೋಣ ಅಂತ ಹೇಳ್ತಿದ್ದಾರೆ. ನಾನು ಯಾವಾಗ್ಲೂ ತುಪ್ಪದ ಆರತಿ ಕೂಡ ಮಾಡ್ತೀನಿ, ಮಂಗಳಾರತಿ, ತುಪ್ಪದ ಆರತಿ ಎಲ್ಲ ಮಾಡಿ ತುಂಬಾನೇ ನೆಮ್ಮದಿ ಆಯ್ತು, ತುಂಬಾನೇ ಖುಷಿ ಆಯ್ತು ಹೇಳ್ಬೇಕು ಅಂತಂದ್ರೆ. ಮತ್ತೆ ಬೇಗ ಕೂಡ ಪೂಜೆ ಮುಗ್ದಿತ್ತು ನಂದು. ನನ್ನ ತಂಗಿ, ನಮ್ಮಮ್ಮ ಎಲ್ರು ಕೂಡ ಹೇಳ್ತಿದ್ರು ತುಂಬಾನೇ ಚೆನ್ನಾಗ್ ಬಂದಿದೆ ಡೆಕೋರೇಷನ್ ಅಂತ. ನನ್ನ ಫ್ರೆಂಡ್ಸ್ ಕೂಡ ಯಾರೆಲ್ಲ ಬಂದಿದ್ರು ಅವ್ರು ಕೂಡ ಹೇಳ್ತಿದ್ರು ತುಂಬಾನೇ ಚೆನ್ನಾಗ್ ಅಲಂಕಾರ ಮಾಡಿದೀರಾ ಅಂತ. ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ದೇವ್ರ ಅಲಂಕಾರ ಅಂತ. ನಮ್ಮ ಮನೆಯವ್ರಿಗೆ ಅದಕ್ಕೆ ಹೇಳ್ತಿದೀನಿ, ಪೂಜೆ ಮಾಡೋವರ್ಗಾರು ಸುಮ್ನೆ ಇರಿ, ಆಮೇಲಾದ್ರೂ ಹಾಕೊಬೋದು ಅಂತ. ಆದ್ರೆ ಅವ್ರು ಕೇಳ್ತಾ ಇರ್ಲಿಲ್ಲ. ಅವರಿಗೂ ಅಷ್ಟೇ ಡೆಕೋರೇಷನ್ ಅಂದ್ರೆ ಬೇಗ ಆಗ್ಬಿಡ್ಬೇಕು ಅನ್ನೋ ತರಾನೇ ಆ ಡೆಕೋರೇಷನ್ ಮಾಡ್ತಾ ಇದಾರೆ. ನನ್ನ ಅಮ್ಮ ಕೂಡ ಒಂದ್ ಸ್ವಲ್ಪ ಶಾರ್ಟ್ಸಿಗೆಲ್ಲ ವಿಡಿಯೋ ಮಾಡ್ಕೊಡ್ತೀನಿ ಅಮ್ಮ ಅಂತ ಇನ್ನೊಂದ್ ಫೋನ್ ತಗೊಂಡು ಅವಳು ಕೂಡ ವಿಡಿಯೋ ಮಾಡ್ತಿದ್ದಾಳೆ. ನೋಡ್ತಾ ಇರ್ಬೋದು ಇವಾಗ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಎಲ್ಲ. ನನಗೆ ಮಾಡೋದೇ ಮರ್ತ್ಕೊಂಡ್ಬಿಟ್ಟಿದೀನಿ ನಾನು, ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ಸ್ ಎಲ್ಲ ವಿಡಿಯೋ ಮಾಡೋದೇ ಮರ್ತ್ಕೊಂಡ್ಬಿಟ್ಟಿದೀನಿ, ಇವಾಗ್ಲೇ ಮಾಡ್ಕೊಂತಾ ಇರೋದು. ಮಾಡ್ಬೇಕಾದ್ರೆಲ್ಲ ಏನಾಗ್ತಿತ್ತು ಅಂತಂದ್ರೆ ಹರಿಬರಿಲಿರ್ತಿದ್ದೆ, ಮಕ್ಳೆಲ್ಲ ಟಿವಿ ಆನ್ ಮಾಡ್ತಾ ಇದ್ರು, ಮಕ್ಳೆಲ್ಲ ಕೂತಿರ್ತಿದ್ರಲ್ವಾ, ಅಷ್ಟೊಂದೆಲ್ಲ ಮಾಡ್ಕೊಳಕ್ ಆಗಿರ್ಲಿಲ್ಲ ನಾನು ಡೆಕೋರೇಷನ್ ಎಲ್ಲ. ನಾನು ಏನೆಲ್ಲ ಮಾಡ್ಕೊಂಡಿದೀನಿ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ ಫ್ರೆಂಡ್ಸ್. ಈ ತರ ನಾನು ಪ್ಲೇಟ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ದೆ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು, ತುಂಬಾ ನೆಮ್ಮದಿ ಆಯ್ತು ಹೇಳ್ಬೇಕು ಅಂತ ಅಂದ್ರೆ ಮನ್ಸಿಗೆ. ತಾಯಿಗೆ ಮೊಡ್ಲಕ್ಕಿ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಕಳಶ ಕೂಡ ಪ್ರತಿಷ್ಠಾಪನೆ ಆಗಿತ್ತು. ಮತ್ತೆ ಕಾಜು ಬಾದಾಮ್ ಮತ್ತೆ ಧಾನ್ಯಗಳು ಎಲ್ಲ ಕೂಡ ಇಟ್ಟು ತಾಯಿಗೆ ಅಲಂಕಾರ ಮಾಡಿದ್ದೆ. ನಾನು ಯಾವಾಗ್ಲೂ ಬೆಳಗಿನ ಪೂಜೆಗೆ ವ್ರತಕ್ಕೆ ಒಂದ್ ಲೋಟ ಹಾಲಿಡ್ತೀನಿ, ಹಾಲಿಟ್ಬಿಟ್ಟೆ ಮಾಡ್ತೀನಿ. ಯಾಕಂದ್ರೆ ಇದನ್ನೆಲ್ಲ ಇಟ್ಟಿರ್ತೀನಲ್ವಾ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ನೈವೇದ್ಯಕ್ಕೆ ಅಂತ ಏನು ಮಾಡ್ಕೊಂಡು ಹೋಗಿರಲ್ಲ, ಹಾಲಿಟ್ಕೊಂತೀನಿ. ಅದಾದ್ಮೇಲೆ ಸಂಜೆ ನೈವೇದ್ಯಕ್ಕೆ ಏನೆಲ್ಲ ಬೇಕು ಅದನ್ನ ಮಾಡ್ಕೊಂತೀನಿ. ಆವಾಗ ಒಂದ್ ಪ್ರಸಾದ ಮಾಡ್ತೀನಿ. 5 ಗಂಟೆಗೆ ಪೂಜೆ ಮಾಡ್ತೀವಲ್ಲ ಆವಾಗೊಂದು. ನಾನು ಈ ಸರಿ ಈ ತರ ಲಕ್ಷ್ಮಿ ಕೈಯಿಂದ ಈ ತರ ದುಡ್ಡು ಬರ್ತಿರೋ ತರ ಡೆಕೋರೇಟಿವ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ನಮ್ ಫ್ರೆಂಡ್ ಕೂಡ ಪೂಜೆ ಆಯ್ತು. ಅವರು ನಾವು ಯಾವಾಗ್ಲೂ ಬೆಳಿಗ್ಗೆನೆ ಕುಂಕುಮ ತಗೊಳ್ಳೋದ್ರಿಂದ ಅವರು ಕುಂಕುಮ ಕೊಟ್ಟ ಮೇಲೇನೆ ಅವರು ಊಟ ಎಲ್ಲ ಮಾಡೋದು, ತಿಂಡಿ ಎಲ್ಲ ಮಾಡೋದು ಅಂತ ನನ್ನನ್ನು ಕೂಡ ಅವಾಗ್ಲೇ ಕರೆದ್ ಬಿಡ್ತಾರೆ. ಅಷ್ಟೊತ್ತಿಗೆ ನಂದಾಗ್ಲೇ ಆಗಿತ್ತು ಪೂಜೆ, ಅದಕ್ಕೋಸ್ಕರ ನಾನು ಡ್ರೆಸ್ ಹಾಕೊಂಡಿದ್ದೆ, ಡ್ರೆಸ್ ಅಲ್ಲೇ ಕೊಡ್ತಾ ಇದ್ದೀನಿ. ಮಕ್ಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ಬನ್ನಿ, ಬಂದ್ಬಿಟ್ಟು ಬರೋರಂತೆ ಅಂತ ಹೇಳಿದ್ರು. ಅವರು ನೈವೇದ್ಯಕ್ಕೆ ಅಂತ ಬೆಳಿಗ್ಗೆನೆ ಅಡ್ಗೆ ಎಲ್ಲ ರೆಡಿ ಮಾಡ್ಬಿಡ್ತಾರೆ, ಅದಾದ್ಮೇಲೆ ಮಾಡ್ತಾರೆ. ಅವ್ರ ಮನೆಗೆ ಕೂಡ ಬಂದೆ ನಾನು ಇವಾಗ. ರಂಗೋಲಿ ಎಲ್ಲ ತುಂಬಾನೇ ಚೆನ್ನಾಗಿ ಹಾಕ್ತಾರೆ ಅವರಂತೂ. ನಾನು ಅದಕ್ಕೆ ಅವರಿಗೂ ಕೂಡ ಹೇಳ್ತೀನಿ, ರಂಗೋಲಿದೆಲ್ಲ ವಿಡಿಯೋ ಮಾಡಿ ಹಾಕಿ, ತುಂಬಾ ಚೆನ್ನಾಗಿ ಹಾಕ್ತೀರಾ ನೀವು ಅಂತ. ಈ ತರ ಇತ್ತು ಅವ್ರ ಮನೆ ಡೆಕೋರೇಷನ್. ತುಂಬಾನೇ ಚೆನ್ನಾಗಿ ಬ್ಯಾಕ್ ಗ್ರೌಂಡ್ ಎಲ್ಲ ಡೆಕೋರೇಟ್ ಮಾಡಿ ತುಂಬಾನೇ ಚೆನ್ನಾಗಿ ಮಾಡಿದ್ರು ಹೇಳ್ಬೇಕು ಅಂತ ಅಂದ್ರೆ.
ಅದಾದ್ಮೇಲೆ ನಾನು ಬಂದ್ಬಿಟ್ಟು ಮನೇಲಿ ಕೂಡ ಅಡ್ಗೆ ಎಲ್ಲ ರೆಡಿ ಮಾಡಿದೆ. ಬೀನ್ಸ್ ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರ್, ಪುಳಿಯೋಗರೆ, ಪಾಯಸ ಪ್ರತಿಯೊಂದು ಕೂಡ ಮಾಡಿ ಇಟ್ಟು ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಅನ್ಕೊಂಡೆ. ಯಾಕಂದ್ರೆ ರಾತ್ರಿ ಅಂತೂ ತುಂಬಾನೇ ನಿದ್ದೆ ಮಾಡ್ಬಾರ್ದು ಅಂತ ಹೇಳ್ತಾರೆ, ಆದ್ರೆ ಆಗದೇ ಇಲ್ಲ ಫ್ರೆಂಡ್ಸ್ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ರಾತ್ರಿ ಫುಲ್ ಮಲ್ಕೊಂಡೇ ಇರಲ್ಲ ಅಲ್ವಾ, ತುಂಬಾನೇ ಕಾಲೆಲ್ಲ ಪೇಯ್ನ್ ಆಗ್ತಿತ್ತು ನನಗಂತೂ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಪಾತ್ರೆ ಎಲ್ಲ ಹಾಗೆ ಇತ್ತು. ನಮ್ಮನೆಯವ್ರು ಹೇಳಿದ್ರು ಪಾತ್ರೆ ಇರ್ಲಿ ಬಿಡು, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತ. ಅದಾದ್ಮೇಲೆ ಎಲ್ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಆದ್ಮೇಲೆ ಎಲ್ರೂ ಕೂಡ ಕುತ್ಕೊಂಡು ಊಟ ಮಾಡಿದ್ವಿ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಇವತ್ತಿನ ದಿನ. ಹೋದ್ ವರ್ಷ ನನ್ನ ತಂಗಿಯವ್ರು ಬಂದಿದ್ರು, ಅದನ್ನ ಕೂಡ ಮಿಸ್ ಮಾಡ್ಕೊಂತ ಇದ್ವಿ ನಾವು. ಸಂಜೆ ಮೇಲೆ ಅವ್ರು ಕೂಡ ಬಂದಿದ್ರು ಹೋದ್ ವರ್ಷ. ಹೇಳ್ತಾ ಇದ್ವಿ, ಹೋದ್ ವರ್ಷ ಚಿಕ್ಕಿ ಬಂದಿದ್ಲಲ್ವಾ ಅಂತ. ಪಾಪ ಕೂಡ ಪಾಯಸ ಅಂತೂ ಸಖತ್ತಾಗಿ ಇಷ್ಟ ಇತ್ತು, ಯಾಕಂದ್ರೆ ಅವನಿಗೆ ಸ್ವೀಟ್ ಅಂದ್ರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದಕ್ಕೋಸ್ಕರ ಅದು ಕೂಡ ಮಾಡಿದ್ದೆ ನಾನು. ಎಲ್ರು ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿರೋದ್ರಿಂದ ತುಂಬಾನೇ ದಿನ ಚೆನ್ನಾಗ್ ಅನ್ನಿಸ್ತು ನನಗೆ. ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು ಕೂಡ ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಹೇಳ್ಬೇಕು ಅಂತ ಅಂದ್ರೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನಾನು ಇನ್ನ ಪಾರ್ಟ್ 2 ವಿಡಿಯೋ ಹಾಕ್ತೀನಿ. ಅದರಲ್ಲಿ ನಾನು ಸಂಜೆ ನೈವೇದ್ಯಕ್ಕೆ ಏನ್ ಮಾಡಿದ್ದೆ, ಮತ್ತೆ ಸಂಜೆ ಪೂಜೆನ ಹೇಗ್ ಮಾಡಿದ್ವಿ, ಯಾರೆಲ್ಲ ನಮ್ಮ ಮನೆಗೆ ಬಂದಿದ್ರು ಪೂಜೆಗೆ, ಮತ್ತೆ ನಾನ್ ಯಾರ್ಯಾರ ಮನೆಗೆಲ್ಲ ಕುಂಕುಮ ತಗೊಳಕ್ ಹೋಗಿದ್ದೆ, ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕೋಣ ಅನ್ಕೊಂಡಿದೀನಿ. ಯಾಕಂದ್ರೆ ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಪಾಪುಗೆ ಬೇರೆ ಎಲೆನೇ ಬೇಕು ಅಂತ ಹಠ ಮಾಡ್ತಾ ಇದ್ದ, ಅದಕ್ಕೋಸ್ಕರ ನಮ್ಮಮ್ಮ ಹೇಳ್ತಿದ್ದಾಳೆ ಅವಳಿಗೆ, ನನಗ್ ಪುಳಿಯೋಗರೆ ನಾನೇ ಬಡಿಸ್ಕೊಂತೀನಿ, ನನಗ್ ಕೊಟ್ಬಿಡು, ಓ ನೀನ್ ಜಾಸ್ತಿ ಬಡಿಸ್ತೀಯ ನೀನಾದ್ರೆ ನಾನೇ ಬಡಿಸ್ಕೊಬೇಕು ಅಂತ ಹೇಳ್ತಿದ್ದಾಳೆ. ಅದಕ್ಕೋಸ್ಕರ ಅವಳಿಗೇನೆ ಕೊಡ್ತಾ ಇದ್ದೀನಿ, ಎಷ್ಟ್ ಬೇಕು ಬಡಿಸ್ಲಿ ಅಂತ. ತಿನ್ನೋದೇ ಇಲ್ಲ ಫ್ರೆಂಡ್ಸ್, ಅವಳಂತೂ ತುಂಬಾನೇ ಸಣ್ಣ ಆಗ್ಬಿಟ್ಟಿದ್ದಾಳೆ. ಅವಳು ಚಿಕ್ಕವಳಿದ್ದಾಗ ತುಂಬಾನೇ ಚೆನ್ನಾಗಿದ್ಲು, ಇವಾಗ ಏನು ಕಷ್ಟ ಸಣ್ಣ ಆಗ್ತಿದ್ದಾಳೆ ಅಂತ ಗೊತ್ತಿಲ್ಲ. ಊಟ ಎಲ್ಲ ಮಾಡ್ತಾಳೆ, ಸ್ಕೂಲಲ್ಲೂ ಕೂಡ ಬಾಕ್ಸ್ ಎಲ್ಲ ಫಿನಿಶ್ ಮಾಡ್ಕೊಂಡ್ ಬರ್ತಾಳೆ, ಆದ್ರೂ ಕೂಡ ಸಣ್ಣನೇ ಅವಳು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಡೆಕೋರೇಷನ್ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.